Hi friends, welcome to unboxing Kannada. ನಾನು ಇವತ್ತು ನನ್ನ ಈ ಗಾಡಿಯ ಟೈರ್ ಇದೆ, ಈ ಟೈರು ಸುಮಾರು ನಲವತ್ತೈದು ಸಾವಿರ ಕಿಲೋಮೀಟರ್ ಓಡಿಸೈತೆ ಆಯ್ತಾ. ಅಂದರೆ ಕಂಪನಿಯಿಂದ ಬಂದಿರುವಂಥ ಟೈರ್. ಅಂದರೆ ಕೆಲವರು ಹೇಳ್ತಾರೆ ಈ ಕಂಪನಿಯಿಂದ ಬಂದಿರುವಂಥ ಟೈರ್ ಹೆಚ್ಚು ಏನು ಓಡೋದಿಲ್ಲ ಅಂತ ಹೇಳುವಂಥದ್ದನ್ನು. ಬಟ್ ನಾನು ನಲವತ್ತೈದು ಸಾವಿರ ಕಿಲೋಮೀಟರ್ ಓಡಿಸಿ ಆಯಿತು ಆಲ್ರೆಡಿ. ಅಪೋಲೋದವ್ರದ್ದು ಟೈರ್ ಇದ್ದಿದ್ದು ಅದರಲ್ಲಿ. ಅದರಲ್ಲಿ ಈಗ ನನಗೆ ಅಂದರೆ ಒಂದು ಸ್ಟೆಪ್ನಿ ಬಂದಿದೆ. ಇವಾಗ ನಾನು ಟೈರ್ ಚೇಂಜ್ ಮಾಡಿಸ್ಲಿಕ್ಕೆ ಅಂತೇಳಿ ಬಂದಿರುವಂಥದ್ದು. ಆದರೆ ಒಂದು ಟೈರ್ ಈಗ ಸ್ಟೆಪ್ನಿ ಬಂದಿರೋ ಬಂದಿದೆ. ಆ ಟೈರನ್ನು ನಾನು ಅದಕ್ಕೆ ಹಾಕ್ತಾ ಇದ್ದೀನಿ, ಯೂಸ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್. ಇಲ್ಲಾಂದರೆ ಸ್ಟೆಪ್ನಿಯನ್ನು ತೆಗೆದಿಟ್ಟರೆ ಅದು ವೇಸ್ಟ್ ಆಗುತ್ತಲ್ಲ, ಅದಕ್ಕಾಗಿ. ಮತ್ತೆ ಇನ್ನೊಂದು ಹೊಸ ಟೈರ್ ಹಾಕುವಂಥದ್ದು, ಈಗ ಎರಡು ಟೈರ್ ಹಾಕೋದು. ಮತ್ತೆ ಅದರಲ್ಲಿ ಇನ್ನೂ ಒಂದು ಎರಡು ಟೈರ್ ಸ್ವಲ್ಪ ಚೆನ್ನಾಗಿದೆ, ಇನ್ನೊಂದು ಐದು ಸಾವಿರ ಕಿಲೋಮೀಟರ್ ಓಡ್ಬೋದು. ಅಂದ್ರೆ ಅದನ್ನು ಬ್ಯಾಕಿಗೆ ಹಾಕಿ ಓಡಿಸುವಂಥದ್ದು. ಈಗ ನಾನು ತೆಗೆದಿರುವಂತಹ ಇದು ಏನು ಟೈರು ಅದು ಹೇಗಿದೆ ಅಂತ ಹೇಳೋದು ಒಂದು ಅದರ ಒಂದು ಕಂಡೀಷನ್ ತೋರಿಸ್ತೀನಿ. ಯಾಕಂದ್ರೆ ಅದನ್ನು ಬ್ಯಾಕಿಗೆ ಹಾಕಿದ್ದೆ ಆಯ್ತು. ಬ್ಯಾಕಿಗೆ ಹಾಕಿದ್ಮೇಲೆ ನಾನು ಓಡಿಸಿರುವಂಥದ್ದು. ಬಟ್ ನನಗೇನೋ ವರ್ತ್ ಅಂತ ಅನಿಸ್ತು. ಈ ನಲವತ್ತೈದು ಸಾವಿರ ಕಿಲೋಮೀಟರ್ ಓಡಿಸೋದು ಅಂತ ಹೇಳಿದ್ರೆ ಕಂಪ್ನಿ ಟೈರಲ್ಲಿ ಅಷ್ಟೇನು ಓಡೋದಿಲ್ಲ ಅಂತ ಹೇಳ್ತಾರೆ ಕೆಲವರು. ಆದರೆ ನನಗೆ ಒಂದು ಅದರಲ್ಲಿ ಕಂಡು ಬಂದದ್ದು ಏನಂತ ಹೇಳಿದ್ರೆ, ಈಗ ನಾವು ಈ ಘಾಟ್ ಸೆಕ್ಷನಲ್ಲೆಲ್ಲ ತುಂಬ ಹೇಳುವಷ್ಟೇನೂ ಹೋಗಲಿಲ್ಲ, ಅಪರೂಪದಲ್ಲಿ ಹೋಗಿದ್ದು. ಬಟ್ ಬೆಂಗಳೂರಿಗೆ ಒಂದು ಐದಾರು ಸಲ ಹೋಗಿದ್ದೇನೆ. ಕಾಂಕ್ರೀಟ್ ರೋಡಲ್ಲಿ ಹೆಚ್ಚೇನು ಓಡ್ಲಿಕ್ಕೆ ನನಗೆ ಸಿಕ್ಕಿರಲಿಲ್ಲ, ಸ್ವಲ್ಪ ಮಾತ್ರ ಸಿಕ್ಕಿರುವಂಥದ್ದು. ಆದ ಕಾರಣ ಕಾಂಕ್ರೀಟ್ ರೋಡಲ್ಲಿ ಗಾಡಿ ಹೆಚ್ಚು ಓಡಿದಷ್ಟು ನಮ್ಮ ಟೈರ್ ಲೈಫ್ ಕಡಿಮೆ ಆಗ್ತಾ ಬರುತ್ತೆ ಅಂತ ಇದು ನಿಜ. ಅದು ಟೈರ್ಗೆ ತುಂಬ ಎಫೆಕ್ಟ್ ಆಗುತ್ತೆ, ಟೈರ್ ಕಡಿಮೆ ಬಾಳಿಕೆ ಬರುವಂಥದ್ದು. ಬಟ್ ನನಗೆ ಹೆಚ್ಚು ಡಾಮರ್ ರೋಡ್ ಸಿಕ್ಕಿರುವಂಥ, ಮತ್ತೆ ಆಫ್ ರೋಡಲ್ಲಿ ತುಂಬ ಹೋಗಿದ್ದೀನಿ ಆಯಿತಾ. ಆದರೆ ನಲವತ್ತೈದು ಸಾವಿರ ಕಿಲೋಮೀಟರ್ ಓಡಿಸಿ ಆಯ್ತು. ಇವಾಗ ನನ್ನ ಟೈರ್ದು ಇವಾಗ ಕಂಡೀಷನ್ ಹೇಗಿದೆ ಎಲ್ಲ ವಿಚಾರಗಳನ್ನು ತೋರಿಸ್ತಾ ಹೋಗ್ತೀನಿ. ನಾನು ಇವಾಗ ಯಾವ ಟೈರ್ ಹಾಕ್ತಾ ಇರುವಂಥದ್ದು ಎಲ್ಲ ನಿಮಗೆ ಡಿಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ. ನಮ್ಮ ಈ ಚಾನಲಲ್ಲಿ ಬೇರೆ ಬೇರೆ ರೀತಿಯ, ಈಗ ನಾನು ಟೈರ್ ಪಂಚರ್ ಇದೊಂದು ವಿಚಾರ ನಿಮ್ಗೆ ಹೇಳ್ತೀನಿ ಆಯಿತಾ. ಅದರ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋವನ್ನು ನೀವು ಯಾರಾದರೂ ನೋಡ್ಕೊಂಡು ಬಂದಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ನಿಮಗೆ ಅಂದರೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಇರುವಂತಹ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಮ್ಮ ಈ ಚಾನಲಲ್ಲಿ ವೀಡಿಯೋಸ್ ಬರ್ತಾ ಇರುತ್ತೆ. ಟೆಕ್ ಇನ್ಫಾರ್ಮೇಷನ್ ಆಗಿರ್ಬೋದು, ವೆಹಿಕಲ್ ರಿವ್ಯೂ ಆಗಿರ್ಬೋದು, ಎಲ್ಲ ವಿಚಾರಗಳು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಇನ್ನೊಂದ್ಸಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನೋಡಿ, ಇವಾಗ ನಾನು ಒಂದು ಟೈರನ್ನು ತೆಗೆದು ಇಲ್ಲಿ ಹಾಕಿ ಆಯ್ತು ಆಯ್ತಾ. ಇದಂದ್ರೆ ನನಗೆ ಸ್ಟೆಪ್ನಿ ಬಂದಿರುವಂಥ ಟೈರು. ಈ ಟೈರನ್ನು ತೆಗೆದು ಇಲ್ಲಿ ಹಾಕಿ ಆಯಿತು. ಇನ್ನು ಹೊಸ ಒಂದು ಟೈರು, ಹೊಸ ಟೈರನ್ನು ನಾನು ಲೆಫ್ಟ್ ಸೈಡಿಗೆ ಹಾಕ್ತಾ ಇದ್ದೀನಿ. ಇದು ಇವಾಗ ಇದು ಕೂಡ ಹೊಸದೇ, ನಾನು ಯೂಸ್ ಮಾಡೇ ಇರಲಿಲ್ಲ, ಜಸ್ಟ್ ಇವಾಗ ಹಾಕಿದೆ ಹಾಕಿ ಆಯಿತು. ಮತ್ತು ಇದು ನೋಡಿ, ಇನ್ನು ನಾನು ಹಾಕುವಂಥ ಈ ಟೈರ್ ಏನಿದೆ, ಇದು ಬಟನ್ಸ್ ನೋಡಿ, ಲೈಟ್ ಆಗಿರುವಂಥ ಬಟನ್ಸ್ ಆಯಿತಾ, ತುಂಬ ಏನಿಲ್ಲ, ಲೈನ್ಸ್ ಕಾಣ್ತಾ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ. ಸೈಡ್ ಸ್ವಲ್ಪ ಅಡ್ಜಿ ಹೋಗಿದೆ, ಆದರೆ ಪರವಾಗಿಲ್ಲ. ಬ್ಯಾಕಿಗೆ ಆದ ಕಾರಣ ಸ್ವಲ್ಪ ಮಳೆಗಾಲ ಆದ ಕಾರಣ ಸ್ವಲ್ಪ ಜಾಗ್ರತೆ ಮಾಡಲೇಬೇಕಾಗತ್ತೆ. ಅಂದರೆ ಒಂದು ಐದು ಸಾವಿರ ಕಿಲೋಮೀಟರ್ವರೆಗೂ ಓಡಿಸ್ಬೋದು ಇದನ್ನು. ಇದು ಕೂಡ ಅಷ್ಟೇ, ಇದನ್ನು ತೆಗಿಬೇಕಷ್ಟೇ. ಫ್ರಂಟಲ್ಲಿರುವಂಥ ಟೈರ್ ಸ್ವಲ್ಪ ಚೆನ್ನಾಗಿದೆ, ಇದನ್ನು ಕಂಪೇರ್ ಮಾಡಿದರೆ ಫ್ರಂಟಲ್ಲಿರುವಂಥ ಲೆಫ್ಟ್ ಸೈಡ್ ಇರುವಂಥ ಟೈರ್ ಚೆನ್ನಾಗಿದೆ. ಅದನ್ನು ನಾನು ಇದನ್ನು ಸ್ಟೆಪ್ನಿ ಇಟ್ಕೋತೀನಿ ಲೆಫ್ಟ್ ಸೈಡಲ್ಲಿರುವಂಥದ್ದನ್ನು. ಇದು ನೋಡಿ, ಏನು ಪ್ರಾಬ್ಲಮ್ ಏನು ಬಂದಿಲ್ಲ, ಓಡಿಸ್ಬೋದು. ಆಯ್ತು, ಒಂದು ಏನಿಲ್ಲ ಅಂದ್ರೆ ಒಂದು ಮೂರು ಸಾವಿರ ಕಿಲೋಮೀಟರ್ ಓಡಿಸಿದ ಮೇಲೆ ಮತ್ತೆ ಟೈರ್ ಚೇಂಜ್ ಮಾಡೋಣ ಅಂತ ಆ ಒಂದು ಪ್ಲ್ಯಾನ್ ಮಾಡಿರುವಂಥದ್ದು.
ಇದು ಟೈರ್ ಚೆನ್ನಾಗಿದೆ. ಅದರೊಂದು ಅದೇ ಎರಡರಿಂದ ಮೂರು ಸಾವಿರ ಕಿಲೋಮೀಟರ್ ಓಡಿಸಿದ ಮೇಲೆ ನಾವು ಇನ್ನು ಹೊಸ ಟೈರ್ ಹಾಕೋಣ ಅಂತ ಹೇಳೋದು. ನಾನು ಏನು ಮಾಡಿದೆ ಗೊತ್ತಾ, ಲಾಸ್ಟ್ ಟೈಮು ನನ್ನ ಟೈರ್ ನಾನು ಸ್ಟೆಪ್ನಿ ಇದುವರೆಗೆ ನಾನು ಸ್ಟೆಪ್ನಿ ಯೂಸ್ ಮಾಡಿಲ್ಲ. ನನ್ನ ಗಾಡಿ ಒಂದು ಮೂರರಿಂದ ನಾಲ್ಕು ಸಲ ಪಂಚರ್ ಆಯಿತು. ಆದರೆ ಆ ಪಂಚರಿಗೆ ನಾನು ಮಾಡಿರುವಂಥ ವಿಚಾರ ಏನಂತ ಹೇಳಿದರೆ, ಪಂಚರ್ ಕಿಟ್ ಒಂದು ನಾವೇ ರೆಡಿ ಮಾಡ್ಕೊಳ್ಳೋದು. ಅಂದರೆ ಗಾಡಿಯಲ್ಲಿ ಒಂದು ಪಂಚರ್ ಕಿಟ್ ಇಟ್ಕೊಳ್ಳುವಂಥದ್ದು. ಪಂಚರ್ ಕಿಟ್ ಇಟ್ಕೊಂಡು ಮತ್ತು ಒಂದು ಪಂಪ್ ಪಂಪ್ ಯಾವುದು ಅಂತ ಹೇಳಿದ್ರೆ ನಿಮಗೇನೆ ಒಂಥರ ಶಾಕ್ ಆಗ್ಬೋದು. ಪಂಪ್ ಇದಾಯ್ತಾ, ನಾನು ಇಟ್ಟಿರುವಂಥ ಪಂಪ್ ಇದು. ನಾವು ಸೈಕಲ್ಗೆ ಗಾಳಿ ಹಾಕುವಂಥ ಪಂಪ್ ಇದು. ಈ ಪಂಪಲ್ಲಿ ನಾನು ಗಾಳಿ ಹಾಕಿರುವಂಥದ್ದು. ಏರ್ ಹಾಕ್ಕೊಂಡು ಜಸ್ಟ್ ಎಮರ್ಜೆನ್ಸಿಗೆ ನಾವು ಯೂಸ್ ಮಾಡಲಿಕ್ಕೆ ಅಷ್ಟೇ. ಮತ್ತು ನೋಡಿ, ನನ್ನದು ಸ್ಟೆಪ್ನಿ ಬರುವಂಥದ್ದು ಈ ರೀತಿ, ಅಂದರೆ ಸಿ ಎನ್ ಜಿ ಹಾಕಿಸಿದ ಕಾರಣ ನನಗೆ ಮೇಲ್ಗಡೆ ಬರುತ್ತೆ, ಈ ಸ್ಪೇಸಲ್ಲಿ ಸ್ಟೆಪ್ನಿ ಬರುತ್ತೆ. ಇದರದೆಲ್ಲ ಡೀಟೇಲ್ ವೀಡಿಯೋ ನಾನು ಅದರಲ್ಲಿ ನಮ್ಮ ಈ ಚಾನಲಲ್ಲಿ ಹಾಕಿದ್ದೆ. ಸಿ ಎನ್ ಜಿ ಫಿಟ್ಟಿಂಗ್ ಆಗಿರ್ಬೋದು, ಅದ್ರ ಜೊತೆಗೆ ಈ ಒಂದು ಟ್ರೇ ಪಾರ್ಸೆಲ್ ಟ್ರೇ ಫಿಕ್ಸ್ ಮಾಡೋದಾಗಿರ್ಬೋದು, ಎಲ್ಲ ವಿಚಾರಗಳನ್ನು ನಾನು ನಮ್ಮ ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಇನ್ನೂ ಅಷ್ಟೇ, ನಾನು ಇವಾಗ ಹೊಸ ಟೈರ್ ಹಾಕುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಈ ಹಿಂದಿನ ಟೈರ್ ಹೇಗಿತ್ತು ಅಂತ ಹೇಳೋದನ್ನು ನಾನು ನಿಮಗೆ ತೋರಿಸ್ತೇನೆ ಆಯಿತಾ. ಮತ್ತು ನಾನು ಮೊನ್ನೆ ಹೇಳಿದೆ, ಶೋರೂಮಲ್ಲಿ ಇಟ್ಟಿದ್ದೆ, ಕೆಲಸಕ್ಕೆ ಇಟ್ಟಿದ್ದೆ, ಸ್ವಲ್ಪ ಎಲ್ಲ ಕಟ್ಟಾಗಿತ್ತು ಅಂತ ಹೇಳ್ಕೊಂಡು ಇದೆಲ್ಲ ರೆಡಿಯಾಗಿದೆ. ಶೋರೂಮಲ್ಲಿ ಬಂಪರೆಲ್ಲ ಕಟ್ಟಾಗಿರುವಂಥದ್ದು, ಇದೆಲ್ಲ ಟಚಪ್ ಏನಿತ್ತು ಅದೆಲ್ಲ ರೆಡಿ ಮಾಡಿಸಿದೆ ಈಗ, ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸಿದೆ. ಆದರೂ ನೋಡಿ, ನಂತರ ಒಂದು ಸಣ್ಣದಾಗಿ ಒಂದು ಡೆಂಟ್ ಆಗಿದೆ, ಅದು ಎಲ್ಲಿ ಆಗಿರೋದು ಅಂತ ಗೊತ್ತಿಲ್ಲ. ಶೋರೂಮಿಂದ ಬಂದ ಮೇಲೆ ಸಾಧಾರಣ ಒಂದು ಎಂಟು ಏಳ್ನೂರು ಎಂಟುನೂರು ಅಲ್ಲ ಅದೇ ಎಂಟುನೂರು ಕಿಲೋಮೀಟರ್ ಓಡಿ ಆಯ್ತು ಇವಾಗ. ಇದು ನೋಡಿ ನನ್ನ ಇದರಲ್ಲಿ ಇದ್ದಂತಹ ಟೈರು. ಇದರಲ್ಲಿ ಒಂದು ವಿಶೇಷ ಏನು ಗೊತ್ತಾ, ಇಲ್ಲಿ ಇದೆ ಅದೊಂದು ಪಂಚರ್ ಆಗಿರುವಂಥದ್ದು, ಈ ಕಾರ್ನರ್ ಪಂಚರ್ ಆಯ್ತಾ. ಇದು ನೋಡಿ, ಈ ಒಂದು ಗ್ಯಾಪಲ್ಲಿ ಒಂದು ಪಂಚರ್ ಇದೆ. ಇದು ಇದಂದರೆ ನಾನೇ ಹಾಕಿರುವಂಥ ಪಂಚರ್ ಆಯ್ತು. ಇದು ಲಾಸ್ಟ್ ಟೈಮ್ ಬಾಕಿ ಆದಾಗ, ರೋಡಲ್ಲಿ ಬಾಕಿ ಆದಾಗ ನಾನು ಹಾಕಿರುವಂಥ ಪಂಚರ್ ಇದು. ಅದಕ್ಕೆ ಈ ಒಂದು ಪಂಚರ್ ಕಿಟ್ ನಮ್ಮಲ್ಲಿದ್ದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳುವಂಥದ್ದು. ಎಮರ್ಜೆನ್ಸಿಗೆ ಆಯಿತಾ, ಅಂದರೆ ಫುಲ್ ಟೈಮ್ ನಾವು ಅದರಲ್ಲಿ ಪಂಚರ್ ಹಾಕ್ಕೊಂಡು ಹೋದರೆ ಸರಿ ಆಗಲಿಕ್ಕಿಲ್ಲ, ಅದಕ್ಕೆ ಮತ್ತೆ ಅಂಗಡಿಯವರು ಹಾಕಿರೋದು. ಅಂದರೆ ನಾರ್ಮಲಾಗಿ ನಾವು ಪಂಚರ್ ಹಾಕಬೇಕಂದ್ರೆ ಒಂದು ಸಿಂಪಲಾಗಿ ಪಂಚರ್ ಹಾಕುವಂಥದ್ದು ಬೆಟರ್ ಅಂತ ನನ್ನ ಅನಿಸಿಕೆ ಅಷ್ಟೇ. ಇದು ನೋಡಿ ನನ್ನ ತೆಗೆದಿರುವಂಥ ಟೈರ್ ಆಯ್ತು ಇದು. ಇದಂದರೆ ಇಷ್ಟು ಬೆಂಡ್ ನಮಗೆ ಟೈರ್ ಡಿಸ್ಕ್ ಫಿಟ್ ಆದಾಗ ನಮ್ಗೆ ಗೊತ್ತಾಗಿರಲಿಲ್ಲ, ಬಟ್ ಇವಾಗ ಕ್ಲಿಯರ್ ಗೊತ್ತಾಗ್ತಿದೆ. ಅಂದರೆ ಬ್ಯಾಕ್ ಸೈಡಲ್ಲಿ ಇತ್ತು ಈ ಟೈರು. ಕಳೆದ ಒಂದು ಹತ್ತು ಕಿಲೋಮೀಟ್ರ್ ಓಡಿಸ್ಬೇಕಂತ ಹೇಳಿದರೆ ಲಾಸ್ಟ್ ಒಂದು ಹತ್ತು ಕಿಲೋಮೀಟ್ರ್ ಓಡಿಸುವಾಗ ಸ್ವಲ್ಪ ರೋಲ್ ಆದಾಗೆ ಆಗ್ತಾಯಿತ್ತು. ಅಂದರೆ ಟೈರ್ ಹೋಗಿತ್ತು ಅಂತ ಗೊತ್ತಿತ್ತು, ಬಟ್ ಚೇಂಜ್ ಮಾಡಿರಲಿಲ್ಲ. ಚೇಂಜ್ ಮಾಡೋಕ್ಕೆ ಅಂದರೆ ನಮ್ಮ ಇಲ್ಲಿ ಆರ್ಡರ್ ಹಾಕಿದ್ದೆ ನಾನು, ನೆಕ್ಸ್ಟ್ ಡೇ ಇವತ್ತು ಬರೋದು ಅಂತ ಹೇಳಿದರು. ಅದಕ್ಕೆ ನಾನು ನಿನ್ನೆ ಆರ್ಡರ್ ಹಾಕಿದಾಗ ಇವತ್ತು ಬರುತ್ತೆ ಅಂತ ಹೇಳ್ಕೊಂಡು ಹಾಗೆ ಟೈರ್ ಚೇಂಜ್ ಮಾಡಲಿಕ್ಕೆ ಅಂತ ಹೇಳಿ ತೆಗೆದಾಗ ಈ ರೀತಿ ಇತ್ತು ನೋಡಿ, ಎಲ್ಲ ಬೆಂಡ್ ಬೆಂಡಾಗಿ ಹೋಗಿದೆ, ಶೇಪ್ ಫುಲ್ ಚೇಂಜ್ ಆಗಿಬಿಟ್ಟಿದೆ.
ನೋಡಿ, ಅಂದರೆ ನಲವತ್ತೈದು ಸಾವಿರ ಕಿಲೋಮೀಟ್ರ್ ಓಡಿದೆ ಈಗ ಟೈರು. ಇನ್ನು ಅದರಲ್ಲಿರುವಂಥ ಮೂರು ಟೈರ್ ಕೂಡ ಚೆನ್ನಾಗಿದೆ, ಇಷ್ಟೊಂದು ಎಫೆಕ್ಟ್ ಆಗಿಲ್ಲ, ಅದ ಕಾರಣ ಏನೂ ಪ್ರಾಬ್ಲಮ್ ಇಲ್ಲ. ನಾನು ಇವತ್ತು ಹೊಸ ಟೈರ್ ಅಪೋಲೋನೇ ಹಾಕಿಸ್ತಾ ಇದ್ದೀನಿ. ಬಟ್ ನಾನು ಏನು ಗೊತ್ತಾ, ನೀವು ಪಂಚರ್ ಕಿಟ್ ಒಂದು ರೆಡಿ ಮಾಡಿ ಇಟ್ಕೊಳ್ಳಿ ಆಯಿತಾ ಗಾಡೀಲಿ ಯಾವತ್ತಿದ್ರು. ಅದರ ಒಂದು ವಿಶೇಷ ಏನು ಗೊತ್ತಾ, ಈ ಟೈರು ಒಂದೇ ಒಂದು ಪಂಚರ್ ಆಗಿಲ್ಲ, ಈ ಒಂದು ಟೈರ್. ಮಿಕ್ಕಿದ ಮೂರು ಟೈರ್ ಕೂಡ ಪಂಚರ್ ಆಗಿದೆ. ಅಂದರೆ ಇದರಲ್ಲಿ ಒಂದೇ ಒಂದು ಪಂಚರ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ. ಇದೊಂದು ವಿಶೇಷ ಆಯಿತು ಈ ಟೈರ್ ಇದು. ನೀವು ಕೂಡ ಹಾಗೆ ಒಂದು ಪಂಚರ್ ಕಿಟ್ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ಪಂಚರ್ ಹಾಕಿರುವಂಥ ಒಂದು ವೀಡಿಯೋನ ಇದಕ್ಕೆ ಡಿಸ್ಕ್ರಿಪ್ಷನ್ ಲಿಂಕ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಯಾಕಂದರೆ ಒಂದು ಎಮರ್ಜೆನ್ಸಿಯಾಗಿ ನಮ್ಮ ಗಾಡೀಲಿ ಒಂದು ಪಂಚರ್ ಕಿಟ್ ಇದ್ದರೆ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅಂತ ಹೇಳೋದನ್ನು ಆ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ನಮ್ಮ ನನ್ನ ಗಾಡಿ ಪಂಚರ್ ಆದಾಗ ನಾನು ಅದನ್ನು ನಾನೇ ಮನೆಯಲ್ಲೇ ಕೂತ್ಕೊಂಡು, ಅಂದರೆ ರೋಡಲ್ಲೇ ಎಲ್ಲಿ ಬಾಕಿ ಆಗಿರುವಂಥದ್ದು ಆ ಪ್ಲೇಸಲ್ಲೇ ನಿಂತ್ಕೊಂಡು ರೋಡ್ ಸೈಡ್ ಇಟ್ಟು ಪಂಚರ್ ಹಾಕಿ ಹೋಗುವಂಥದ್ದು ಆ ಒಂದು ವಿಡಿಯೋ ಅದರಲ್ಲಿ ತೋರಿಸ್ತೀನಿ ನಾನು. ನೀವು ಕೂಡ ಹಾಗೆ ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.